ಪತ್ರಿಕೋದ್ಯಮದ ಮಹತ್ವವನ್ನೆತ್ತಿ ಹಾಕಿದ kalyanakarnataka ಸುದ್ದಿವಾಹಿನಿ ಕಾರ್ಯಕ್ರಮ. kalaburgiಯಲ್ಲಿ ಪತ್ರಿಕಾ ದಿನಾಚರಣೆ, ಯುವ ಪತ್ರಕರ್ತರಿಗೆ ಪ್ರೇರಣೆ ನೀಡಿದ ವೇದಿಕೆ. kalyanakarnataka ಸುದ್ದಿವಾಹಿನಿ ಕಚೇರಿ ಪಗಡೆ ಮೀಡಿಯಾ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ kalyanakarnataka ಸುದ್ದಿವಾಹಿನಿ ಹಾಗೂ ನೂತನವಾಗಿ ಆರಂಭಗೊಂಡ ಕಲ್ಯಾಣ ಜ್ಯೋತಿ ದಿನಪತ್ರಿಕೆಯ ಸಹಯೋಗದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ವರದಿಗಾರರ ಸಭೆಯ ಕಾರ್ಯಕ್ರಮ ಭಾನುವಾರ ಜರುಗಿತು. ಸಂಸ್ಥೆಯ ಅಧ್ಯಕ್ಷರಾದ ಮಹಾದೇವ್ ಎಸ್ ಪಗಡೆ ಅಧ್ಯಕ್ಷತೆ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ gulbarga ವಿಶ್ವವಿದ್ಯಾನಿಲಯದ ಪತ್ರಿಕೋದ್ಯಮ ವಿಭಾಗದ ಉಪನ್ಯಾಸಕರಾದ ಡಾಕ್ಟರ್ ತೀರ್ಥಕುಮಾರ್ ಬೆಳಕೋಟ್, ಬಿ ಅಲರ್ಟ್ ವಾಹಿನಿಯ ಸಂಪಾದಕರಾದ ಶಂಕರ್ ರೆಡ್ಡಿ, ಹೋರಾಟಗಾರರು ಮತ್ತು ಯುವ ಚಿಂತಕರಾದ ರಾಜಶೇಖರ್ ಹಿರೇಮಠ್, ಸುದ್ದಿವಾಹಿನಿಯ ನಿರ್ದೇಶಕರಾದ ಶ್ರೀಶೈಲ ಪಗಡೆ ಹಾಗೂ ಹೋರಾಟಗಾರ ಮಲ್ಲಿಕಾರ್ಜುನ್ ಪರ್ತಾಬಾದ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನ ಪರಿಸರ ಸ್ನೇಹಿಯಾಗಿ ಆರಂಭಿಸಲಾಗಿದ್ದು, ಅತಿಥಿಗಳು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದ್ರು. ನಂತರ ಸುದ್ದಿವಾಹಿನಿಯಲ್ಲಿ ಶ್ರೇಷ್ಠ ಸೇವೆಗೈದ ವರದಿಗಾರರನ್ನ ಹಾಗೂ ಕಲ್ಯಾಣ ಜ್ಯೋತಿ ದಿನಪತ್ರಿಕೆಗೆ ಉಪಸಂಪಾದಕರಾಗಿ ಆಯ್ಕೆಯಾದ ರಾಜಶೇಖರ್ ಎಸ್ ಮಾತೋಳಿ ಹಾಗೂ ಪವನ್ ಕುಲಕರ್ಣಿ ಅವರನ್ನ ಸನ್ಮಾನಿಸಲಾಯಿತು.
ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಹಾಗೂ ಸನ್ಮಾನ ವಿಶ್ವಾದ್ಯಂತ ಹೆಗ್ಗಳಿಕೆ ಪಡೀಲಿ ಅಂತ ನಮ್ಮ ನಿಮ್ಮೆಲ್ಲರ ಸಮಾಜದಲ್ಲಿರುವಂತಹ ತಪ್ಪುಗಳನ್ನು ಸುಸಂದರ್ಭದಲ್ಲಿ ನಿಮಗೆ ಹೇಳ್ತಾ ಇದ್ದೇವೆ ಅಂತ ನಾವು ಅಭಿಲಾಷೆಯನ್ನು ವ್ಯಕ್ತಪಡಿಸುತ್ತೇವೆ. ಧನ್ಯವಾದ. ವಾಗ್ಮಿಗಳಾಗಿರುತ್ತಾರೆ. ಇನ್ನು ನಿಮಗೆ ಪತ್ರಿಕೋದ್ಯಮದಲ್ಲಿ ಹೆಚ್ಚು ಯಶಸ್ವಿ ಕಾಣಲಿ ಅಂತ ಒಂದು ಶುಭ ಹಾರೈಕೆಯ ಸಂಕೇತವಾಗಿರುತ್ತದೆ ವಹಿಸಲಾಗಿದೆ. ಕಲ್ಯಾಣ ಜ್ಯೋತಿ ದಿನಪತ್ರಿಕೆಯ ಸಹ ಸಂಪಾದಕರಾಗಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿ ಸಣ್ಣ ಸಣ್ಣ ಸಮಸ್ಯೆಗಳು ತುಂಬಾ ಉದ್ದೇಶವಾಗಿದೆ. ಸರ್, ನಿಮ್ಮ ಸಮಾಜ ಕಾರ್ಯ ಹೀಗೆ ಮುಂದೆ ಬರಲಿ ಅಂತ ನಮ್ಮ ಆಶಯ ಸಿಗ್ತಾ ಇದೆ. ಉಪಸಂಪಾದಕರಾಗಿ ಸರ್, ನಿಮ್ಮ ಒಂದು ಸೇವೆಯಿಂದ ಈ ದಿನಪತ್ರಿಕೆ ಇನ್ನೂ
ಪತ್ರಿಕೋದ್ಯಮದ ಪರಿಷ್ಕೃತ ರೂಪಕ್ಕೆ ಚರ್ಚೆಯ ವೇದಿಕೆ. ಡಾಕ್ಟರ್ ತೀರ್ಥಕುಮಾರ್ ಬೆಳಕೋಟ್ ಅವರು ಭಾಷಣದಲ್ಲಿ ಪತ್ರಿಕೋದ್ಯಮದ ಇತಿಹಾಸ, ಇಂದಿನ ಮಾಧ್ಯಮ ಪರಿಸ್ಥಿತಿ ಮತ್ತು ಪತ್ರಕರ್ತರ ಚೇಂಜಿಂಗ್ ರೋಲ್ ಕುರಿತು ಬೆಳಕು ಚೆಲ್ಲಿದ್ರು. ಪತ್ರಿಕೋದ್ಯಮದ ಶಕ್ತಿ ಜನಸಾಮಾನ್ಯರ ಧ್ವನಿ. ಪತ್ರಕರ್ತರು ಬರೆದ ಸುದ್ದಿ ಮೂರನೇ ನಾಲ್ಕನೇ ತರಗತಿ ವಿದ್ಯಾರ್ಥಿಗೂ ಅರ್ಥವಾಗುವ ರೀತಿ ಬರೆಯಬೇಕು ಎಂಬ ಸಲಹೆ ಅವರು ನೀಡಿದ್ರು.
ಮುನ್ನಡೆ ಸಾಗಿಸ್ತು. ಪುಲಿಟಿಜರ್ ಹಿಡ್ಕೊಂಡು ನಮ್ಮಲ್ಲಿ ಜೇಮ್ಸ್ ಆಗಸ್ಟಿಸ್ ಹಿಕ್ಕಿ ಭಾರತದ ಪತ್ರಿಕೋದ್ಯಮಕ್ಕೆ ಕಾರಣೀಕರ್ತರಾಗದು. ಈಸ್ಟ್ ಇಂಡಿಯಾ ಕಂಪನಿ ಅನುಮತಿ ಪಡೆದುಕೊಂಡು ಈ ಒಂದು ಪತ್ರಿಕೆಯನ್ನು, ಒಂದು ಪತ್ರಿಕೆ ಬೆಂಗಾಲ್ ಗೆಜೆಟ್ ಅಂತಕ್ಕಂಥ ಪತ್ರಿಕೆ ಆರಂಭಿಸಿ, ಕೊನೆಗೆ ಅವರು ಆ ಈಸ್ಟ್ ಇಂಡಿಯಾ ಪತ್ರಿಕೆ, ಈ ಈಸ್ಟ್ ಇಂಡಿಯಾ ಕಂಪನಿಯ ಕೆಲವು ಕೆಟ್ಟ ನಡವಳಿಕೆಗಳನ್ನೇ ವಿರೋಧಿಸಿದ್ರು. ಆಮೇಲೆ ಅವರಿಗೆ ಜೈಲು ಅನುಭವಿಸ್ತಕ್ಕಂಥದ್ದು ಸಹ ಬಂತು. ಆಮೇಲೆ ನಮ್ಮ ಕರ್ನಾಟಕ ಪತ್ರಿಕೋದ್ಯಮ ಮಂಗಳೂರು ಸಮಾಚಾರ ಅಂತಕ್ಕಂಥ ಪತ್ರಿಕೆ ಹೊರತಂದರು. ಇದೇ ರೀತಿಯಾಗಿ ವಿಶ್ವದಿಂದ ನಮ್ಮ ಕರ್ನಾಟಕದವರೆಗೂ ಪತ್ರಿಕೋದ್ಯಮ ಬೆಳೆಸ್ಕೊಂಡು ಬಂತು. ಅದ್ರ ಇತಿಹಾಸ ಹೇಳ್ತಾ ಹೋದರೆ ಭಾಳಷ್ಟಿದೆ.
ಅದರ ಪತ್ರಿಕೋದ್ಯಮ ಇಂದು ಯಾವ ಒಂದು ಗತಿಗೆ ಬಂದು ತಲುಪಿದೆ ಅಂತಕ್ಕಂಥದ್ದನ್ನು ಸಹ ನಾವು ಇತಿಹಾಸದ ಜೊತೆಗೆ ಪ್ರಸ್ತುತ ಸನ್ನಿವೇಶ ಸಹ ನಾವು.
ಪತ್ರಕರ್ತನ ಪಾತ್ರ ಮತ್ತು ಹೋರಾಟ ಸ್ಪಷ್ಟ ಸಂದೇಶ. ಸಂಪಾದಕ ಶಂಕರ್ ರೆಡ್ಡಿ ಪತ್ರಕರ್ತರು ಎದುರಿಸುವ ಸವಾಲುಗಳು ಹಾಗೂ ಅವರ ಜವಾಬ್ದಾರಿಗಳ ಬಗ್ಗೆ ಮನದಟ್ಟಾಗುವಂತೆ ಮಾತನಾಡಿದರು.
ಮೊದಲನೇದಾಗಿ ಪತ್ರಕರ್ತರು ಯಾವ ಥರ ಇರಬೇಕು ಅಂತಂದ್ರೆ, ನನ್ನ ವೈಯಕ್ತಿಕ ಅನಿಸಿಕೆ, ಸರ್ಕಾರ ಹಾಗೂ ಜನರ ನಡುವೆ ನಾವೊಂದು ಸೇತುವೆ ಥರ ಇರಬೇಕು. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನಾವು ಸರ್ಕಾರಕ್ಕೆ ಮುಟ್ಸೋ ಥರ ಇರಬೇಕು. ಯಾಕಂದ್ರೆ ಜನರಿಗೆ ಹೋಗಿ ಕೇಳೋಂಥದ್ದು ಅವ್ರಿಗೆ ಅಷ್ಟು ಧೈರ್ಯ ಇರಲ್ಲ, ಕೆಲವೊಬ್ರು ಎಜುಕೇಟೆಡ್ ಇರೋದಿಲ್ಲ, ಗೊತ್ತಾಗೋದಿಲ್ಲ ಯಾವ ಥರ ಹೋಗಿ ಅವರಿಗೆ ಇದು ಮಾಡ್ಬೇಕಂತ. ನಮ್ಮ ಮುಖಾಂತರ ನಾವು ಅವರಿಗೆ ಸರ್ಕಾರಕ್ಕೆ ತಿಳಿಸ್ಬೇಕು. ಅದೇ ರೀತಿ ನಾವು ಎಲ್ಲೇ ಒಂದು ವರದಿ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ನಾವು ಭಾಳ ಫಸ್ಟ್ ಪೇಷನ್ಸ್ ಆಗಿರ್ಬೇಕು, ಫಸ್ಟ್ ಕೇಳಬೇಕು. ಯಾವುದೇ ಒಂದು ಸುದ್ದಿ ಮಾಡಬೇಕು ಅಂತಂದ್ರೆ ಸಂಪೂರ್ಣವಾಗಿ ಅವ್ರು ಏನದ ಅಂತಂದ್ರೆ ತಿಳ್ಕೊಂಡು ಕೇಸಿದ್ದೆ, ಆ ಮಾಹಿತಿ ತಗೊಂಡ್ ಕೇಸಿದ್ದೆ, ಕ್ರಾಸ್ ಚೆಕ್ ಮಾಡಿಕೊಂಡು ಆ ಸುದ್ದಿಯನ್ನ ಬಿತ್ತರಿಸ್ಬೇಕು. ಆಮೇಲೆ ಸಾಕಷ್ಟು ಬಾರಿ ನಾನು ಈಗ ಕೆಲವೊಂದು ಎಕ್ಸಾಂಪಲ್ಸ್ಗಳು ಆದಾಗ, ಇದೇ 2019ರಲ್ಲಿ ಕೋವಿಡ್ ಪ್ರಾರಂಭವಾಯಿತು. ಕೋವಿಡ್ ಪ್ರಾರಂಭವಾದಾಗ ನಮಗೆ ಯಾವ ಥರ ಅಂತಂತಂದ್ರೆ, ಈ ಕಡೆ ಆಫೀಸಿಂದ ಸುದ್ದಿ ಕಳಿಸ್ಬೇಕು ಅಂತ ಪ್ರೆಷರು, ಈ ಕಡೆ ಮನೆಯಲ್ಲಿ ಕೋವಿಡ್ ಅದಪ್ಪ ಭಾಳಷ್ಟು ಡೇಂಜರಸ್, ಹೊರಗೆ ಹೋದ್ರೆ ಪಾಸಿಟಿವ್ ಆಗುತ್ತೇನೋ ಏನೇನೋ ಭಾಳಷ್ಟು. ನಾವು ಒಂಥರ ಹೆಂಗಂತಂದ್ರೆ ಕಂಟೈನ್ಮೆಂಟ್ ಝೋನಲ್ಲಿ ಹೋಗಿ ಸುದ್ದಿ ಮಾಡ್ತಿದ್ವಿ, ಪಾಸಿಟಿವ್ ಇದ್ದಲ್ಲಿ ಹೋಗಿ ಸುದ್ದಿ ಮಾಡ್ತಿದ್ವಿ, ಹಾಸ್ಪಿಟಲ್ ಹೋಗಿ ಸುದ್ದಿ ಮಾಡ್ತಿದ್ವಿ, ನಮ್ಮ ಜೀವ ಒಂದು ಮುಡುಪಿಟ್ಟು ಕೇಸಿ ಸುದ್ದಿ ಮಾಡ್ತಿದ್ವಿ. ಜನರಿಗೆ ಕರೆಕ್ಟಾಗಿ ರಿಸಲ್ಟ್ ಕೊಡೋ ಸಲುವಾಗಿ ಇಷ್ಟು ಪಾಸಿಟಿವ್ ಸುದ್ದಿಗಳು ಬೆಳಗ್ಗೆ ಆಯ್ತು ಅಂತಂದ್ರೆ ಎಲ್ಲರೂ ನೋಡೋರು ಎಷ್ಟು ಪಾಸಿಟಿವ್ ಬಂದವ, ಎಷ್ಟು ಡೆತ್ ಆಗ್ಯಾವ, ಎಷ್ಟು ಇದು ಆಗ್ಯಾವ ಅಂತ. ಅಷ್ಟು ಅಂತ ಇದರಲ್ಲಿ ಪತ್ರಕರ್ತರು ಸಾಕಷ್ಟು ಜನ ಸ್ಟ್ರಗಲ್ ಮಾಡಿ, ಆಮೇಲೆ ಕಷ್ಟಪಟ್ಟು ಅವ್ರ ಜೀವನ ಒತ್ತಿ ಇಟ್ಕೇಸಿ ಸುದ್ದಿ ಮಾಡಿದ್ದಾರೆ. ಬಟ್ ಕೆಲ ಜನ
ರಾಜಶೇಖರ್ ಹಿರೇಮಠ ಅವರು ಪತ್ರಕರ್ತನ ಪೆನ್ ಎಂದರೆ ಖಡ್ಗವಷ್ಟೇ ಎಂದು ಹೇಳಿದ್ರು. ಪತ್ರಕರ್ತನ ಬುದ್ಧಿವಂತಿಕೆಯಿಂದ ಸಮಗ್ರ ವ್ಯವಸ್ಥೆಯಲ್ಲಿ ಬದಲಾವಣೆ ಸಾಧ್ಯವಿದೆ ಎಂದು ನಂಬಿಕೆ ವ್ಯಕ್ತಪಡಿಸಿದ್ರು.
ಧ್ವನಿ, ಲೇಖನಿಯೇ ಶಕ್ತಿ, ಪೆನ್ನೇ ಬದಲಾವಣೆ. ಬರೆಯುವ ಕಾಗದವು ಆಗಲಿ ಸಮಾಜದಲ್ಲಿ ಬದಲಾವಣೆಯ ಕ್ರಾಂತಿಯ ಶಕ್ತಿ. ನಿದ್ರೆಯನ್ನ ಮರೆತವನು, ಸತ್ಯದ ಹಾದಿಯನ್ನ ಹಿಡಿದವನು, ಸತ್ಯಕ್ಕೋಸ್ಕರನೇ ದುಡಿಯುವವನು, ಬಡವರಿಗೆ ನ್ಯಾಯವನ್ನ ಕೊಡಿಸುವ ನಿಟ್ಟಿನಲ್ಲಿ ಸತತ ಪ್ರಯತ್ನವನ್ನ ಮಾಡುವವನು, ಅಂತಹ ಒಂದು ಧೀಮಂತ ವ್ಯಕ್ತಿತ್ವವನ್ನು ಉಳ್ಳತಕ್ಕಂತಹ ವ್ಯಕ್ತಿ ಪತ್ರಕರ್ತನನ್ನ ಇಂದು ಸ್ಮರಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮದ ಬಗ್ಗೆ ಒಂದು ನಾಲ್ಕು ಮಾತನಾಡಲು ಇಷ್ಟಪಡ್ತೀನಿ. ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಪತ್ರಕರ್ತರು ಯಾವ ರೀತಿ ಇರಬೇಕು, ಪತ್ರಕರ್ತರ ಜವಾಬ್ದಾರಿ ಏನು, ಪತ್ರಕರ್ತರು ಯಾವ ನಿಟ್ಟಿನಲ್ಲಿ ಸಮಾಜವನ್ನ ಸದೃಢವಾಗಿ ತೆಗೆದುಕೊಂಡು ಹೋಗಬೇಕಂತಕ್ಕಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಪುನರ್ ಪ್ರಸ್ತಾಪಿಸುವುದು ಬೇಡ ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂತ ಕೇಳಿದ್ರೆ, ಸಮಾಜ ಇದೊಂದು ಹರಿಯುವ ಸಮುದ್ರ ಇದ್ದ ಹಾಗೆ, ಸಮಾಜ ಇದೊಂದು ಹರಿಯುವ ಸಮುದ್ರ ಇದ್ದ ಹಾಗೆ, ಇಲ್ಲಿ ಏಳು ಬೀಳು ಸಹಜ, ಆದರೆ ಮುಂದೆ ಸಾಗುವುದು ಮನುಷ್ಯನ ಲಕ್ಷಣ ಅಂತಕ್ಕಂಥದ್ದನ್ನ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ. ಪತ್ರಕರ್ತರ ಜೀವನದ ಶೈಲಿ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಪತ್ರಕರ್ತರು ಎಲ್ಲವನ್ನ ಮರೆತು ತಮ್ಮ ಕುಟುಂಬವನ್ನ ಹಗಲಿರಲಿ ರಾತ್ರಿ ಇರಲಿ ಯಾವುದೇ ಒಂದು ಸುದ್ದಿಯನ್ನು ಬಂದಾಗ ಎದ್ದು ಹೋಗತಕ್ಕಂತಹ ಶಕ್ತಿ ಮತ್ತು ತಾಳ್ಮೆ ಯಾರಿಗಾದ್ರೂ ಕೊಟ್ರೆ ಅದು ಪತ್ರಕರ್ತರಿಗೆ ಮಾತ್ರ ಅಂತಕ್ಕಂಥದ್ದನ್ನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಪತ್ರಕರ್ತರು ಬೆದರಿಕೆಗಳನ್ನ ಬಹಳ.
ಹೋರಾಟಗಾರ ಮಲ್ಲಿಕಾರ್ಜುನ್ ಪರ್ತಾಬಾದ್ ಅವರು ಪತ್ರಕರ್ತನನ್ನ ಸಂವಿಧಾನದ 4ನೇ ಅಂಗವೆಂದು ಪರಿಗಣಿಸಿ ಸಮಾಜದಲ್ಲಿ ಅವರ ಪಾತ್ರವನ್ನ ವಿಸ್ತೃತವಾಗಿ ತಿಳಿಸಿದ್ರು.
ಇವತ್ತೆಲ್ಲರೂ ಕೂಡ kalyanakarnataka news channel ನ ಫೌಂಡರ್ ಆಗಿರುವಂತಹ ಮಹದೇವಪ್ಪ ಕಾಕಾಜಿ ಅವರು ಇದರ ಒಂದು ಕಾರ್ಯಾಗಾರ ಮಾಡಬೇಕು. ಪ್ರತಿಯೊಂದು ಕೂಡ ಚಿಂತನ ಮಂಥನ ಅನ್ನೋದು ಏನಾಗ್ತದೆ ಅಂತಂದ್ರೆ, ಪ್ರತಿಯೊಂದು ಸಮಾಜದಲ್ಲಿ ಆಗಿರುವಂತಹ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡಿ ಎಲ್ಲಿ ಅನ್ಯಾಯ ಅಕ್ರಮ ಆಗ್ತಿದೆಯಲ್ಲ ಅದ್ರ ವಿರುದ್ಧ ಧ್ವನಿ ಎತ್ತುವ ಮುಖಾಂತರ ಜನರಿಗೆ ಒಂದು ಒಳ್ಳೆಯ ರೀತಿ ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ ಏನು ಕಾರ್ಯಾಗಾರ ಮಾಡ್ತಾರೆ, ಅದು ಬಹಳ ಸಂತೋಷದ ವಿಷಯ ಅನ್ಕೊಂಡ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಅದೇ ರೀತಿ ನಮ್ಮ kalyanakarnataka ಭಾಗದ ಪ್ರತಿಯೊಂದು ನಾಡಿ ಮಿಡಿಗಳನ್ನು ಅರಿತಿ ಆಗುತ್ತಿರುವಂತಹ ಕೆಟ್ಟ ವ್ಯವಸ್ಥೆ ಪ್ರತಿಯೊಂದು ಅಂಕುಡೊಂಕುಗಳನ್ನು ಜನರಿಗೆ ತಲುಪಿಸಿ ಜನರನ್ನು ಜಾಗೃತಿ ಮಾಡುವಂತಹ ಯಾವ್ದಾದ್ರು channel ಇದ್ರೆ ಅದು kalyanakarnataka ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕಂತಂದ್ರೆ ಪ್ರತಿಯೊಂದು ಹಂತದಲ್ಲಿ ಎಲ್ಲಾ ಚಾನೆಲ್ಗಳು ಒಂದೇ ಒಂದು ಒಂದು ಸುದ್ದಿಯನ್ನು ಬಿತ್ತರಿಸಿದ್ರೆ ನಾವು ಕೂಡ ಅದೇ ಒಂದು ಸುದ್ದಿ ಮಾಡಿದ್ರಲ್ಲ ಅದು ಅರ್ಥ ಕೊಡಲ್ಲ. ನಾವು ಹೇಗ್ ಮಾಡ್ಬೇಕು ಅಂತಂತಂದ್ರೆ ಯಾರು ಕೂಡ ಸುದ್ದಿ ಮಾಡಿರ್ಬಾರ್ದು ಅಂತ ಒಂದು ಸುದ್ದಿಯನ್ನು ಬಿತ್ತರಿಸಬೇಕು. ಯಾವ ರೀತಿ ಅಂತಂದ್ರೆ ಸುದ್ದಿ ಹುಡುಕೋದಂತಂದ್ರೆ ಬಹಳ ಒಂದು ದೊಡ್ಡ ಒಂದು ಇದು ಅಲ್ಲ. ನೀವು ನೋಡ್ತಿರ್ಬೋದು, kalyanakarnatakaದಲ್ಲಿ ಗ್ರಾಮ ಪಂಚಾಯತಿ ಹಿಡಿದು ಒಂದು MLA MP ಅವರು ಪ್ರತಿಯೊಂದು ಹಂತದಲ್ಲಿ ಭ್ರಷ್ಟಾಚಾರದ. ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಪ್ರತಿಯೊಂದು ಕೂಡ ವ್ಯವಸ್ಥೆ ಆಗ್ತಿರಲಿಲ್ಲ. ಯಾರಿಗೇನೋ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡ್ಬೇಕಲ್ಲ, ಅದರಲ್ಲಿ ಲಂಚ ಇದೆ. ಅದು ಪ್ರತಿಯೊಂದು ಹಂತದಲ್ಲೂ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಯಾರು ಈ ತರ.
ಪತ್ರಕರ್ತರ ಸಮಸ್ಯೆಗಳತ್ತ ಸತ್ಯದ ದೀಪ ಅಫಜಲಪುರ ತಾಲೂಕಿನ ವರದಿಗಾರ ಯಲ್ಲಪ್ಪ ಪೂಜಾರಿ ಅವರು ಪತ್ರಕರ್ತರು ಎದುರಿಸುತ್ತಿರುವ ಆರ್ಥಿಕ ಸಂಕಷ್ಟ ಹಾಗೂ ಸುಳ್ಳು ಕೇಸುಗಳ ಬಗ್ಗೆ ಅಸಹನೀಯ ಸ್ಥಿತಿಯನ್ನ ಉಲ್ಲೇಖಿಸಿದರು. ಆದರೆ ಪತ್ರಕರ್ತರು ಹೆದರುವುದಿಲ್ಲ, ಏಕೆಂದರೆ ಅವರ ಕೆಲಸವೇ ನೈತಿಕ ಶಕ್ತಿ ಎಂದು ಸ್ಪಷ್ಟನೆ ನೀಡಿದರು.
ಸುದ್ದಿಗಳನ್ನು ಬಿತ್ತರಿಸುವುದರ ಬಗ್ಗೆ ಸಮಗ್ರವಾಗಿ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅದರಲ್ಲಿ ನನ್ನೆರಡು ಮಾತುಗಳನ್ನು, ನನ್ನ ಅನುಭವದ ಮಾತುಗಳನ್ನು ಹೇಳಲು ನಾನು ಬಯಸ್ತೇನೆ. ಏನಂತಂದ್ರೆ, ಇವತ್ತು ಕಾಂಪಿಟೇಷನ್ ಯುಗ ಇದೆ. ಪ್ರತಿಯೊಂದರಲ್ಲಿಯೂ ಕೂಡ ಇವತ್ತು ಯಾವ ರೀತಿಯಾಗಿದೆ ಅಂದ್ರೆ, ಅದರಲ್ಲಿ ವಿಶೇಷವಾಗಿ ಡಿಜಿಟಲ್ ಮಾಧ್ಯಮದಲ್ಲಿ ಹಾಗೂ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ ಮಧ್ಯೆ ಯಾವ ರೀತಿಯಾಗಿ ಒಂದು ಕಾಂಪಿಟೇಷನ್ ಆಗಿದೆ ಅಂತಂದ್ರೆ, ಈಗ ಯಾವುದೋ ಒಂದು ಘಟನೆಯನ್ನ ನಡೆದಿರ್ತದೆ, ಇಲ್ಲೊಂದು ಹೋರಾಟ ಮಾಡಿರ್ತಾರೆ. ಒಬ್ಬರು ಹೋರಾಟಗಾರರು, ನನಗೆ ಬೇಕಾದಂತ ಹೋರಾಟಗಾರರು ಭಾಷಣ ಮಾಡ್ತಾರೆ. ಆ ಒಂದು ಹೋರಾಟಗಾರರ ಗುಂಪಿನಲ್ಲಿ ಇನ್ನೊಬ್ಬರು ಕೂಡ ಒಂದು ಭಾಷಣವನ್ನ ಮಾಡಿರ್ತಾರೆ. ನನಗ್ ಬೇಕಾಗಿರ್ತಕ್ಕಂಥ ಹೋರಾಟಗಾರರು ಮಾತಾಡಿರ್ತಕ್ಕಂಥ ವರದಿಗಾರಿಕೆಯನ್ನ ನಾನು ಪ್ರಸ್ತುತಪಡಿಸ್ಬೇಕಂತೇಳಿ ನಾನು ಬಂದಿರ್ತೀನಿ. ಅಲ್ಲಿ ನೈಜತೆಯನ್ನ ಹೊರತುಪಡಿಸಿ ನಾವು ಬಿಟ್ಟು ಬೇರೆ ಯಾವುದನ್ನ ಹೇಳಲು ಹೊರಟಿರಲ್ಲ. ಬಟ್ ವಿಷಯ ಒಂದೇ ಆಗಿರ್ತದೆ, ಆದ್ರೆ ಅಲ್ಲಿ ಹೇಳುವಂತ ರೀತಿ ನಮ್ಮದು ಬೇರೆ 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 ರೀತಿಯಲ್ಲಿ ಆಗಿರ್ತದೆ. ಅದನ್ನ ತಪ್ಪಾಗಿ ಅರ್ಥೈಸ್ಕೊಂಡು ಕೆಲವೊಂದಿಷ್ಟು ಜನ ಪತ್ರಕರ್ತರ ಮೇಲೆ ಹೋರಾಟಗಾರರು ಕೂಡ ಮುನಿಸಿಕೊಂಡಿರ್ತಕ್ಕಂಥ ಘಟನೆಗಳು ಬಹಳಷ್ಟು ಕಡೆ ಆಗಿರ್ತವೆ, ಆಗಿದಾವೆ ಕೂಡ. ಅದಲ್ಲದೆ ಇನ್ನೊಂದು ವಿಶೇಷವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ವರದಿಗಾರಿಕೆಯನ್ನು ಮಾಡಲು ಹೋದಾಗ ಅಲ್ಲಿ ನೈಜ ವರದಿಯನ್ನ ನಾವು ತೆಗೆದುಕೊಂಡು ಬಿತ್ತರಿಸುವುದಕ್ಕಿಂತ ಮುಂಚಿತವಾಗಿಯೇ ನಮಗೆ ಕಟ್ಟಾಕುವಂತ ಪ್ರಯತ್ನಗಳು ಬಹಳಷ್ಟು ಕಡೆ ನಡೀತವೆ. ಏನಂದ್ರೆ, ಇವತ್ತು ಒಂದು ಘಟನೆ ಆಗಿರ್ತದೆ, ಆ ಘಟನೆ ಮರುಕಳಿಸಬಾರ್ದು, ಕೆಟ್ಟ ಘಟನೆಯನ್ನ ಮರು ಕಳಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ನಾವು ವರದಿಗಾರಿಕೆಯನ್ನು ಮಾಡಲು ಹೋಗಿ ಆ ವರದಿಯನ್ನು ಸಮಗ್ರವಾಗಿ ನಾವು ತಂದಾಗ ಆ ವರದಿಯನ್ನು ಬಿತ್ತರಿಸಿ ಜನರು ಪ್ರಜ್ಞಾವಂತರಾಗುತ್ತಾರೆ ಅನ್ನುವಂತ ಒಂದು ಭಾವದಿಂದ ಇನ್ನೊಂದು ಕೆಟ್ಟ ಒಂದು ವ್ಯವಸ್ಥೆ ಅದನ್ನು ತಡೆ ಹಾಕುವಂತ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸವನ್ನು ಮಾಡ್ತಾರೆ.
ಒಗ್ಗಟ್ಟು ಪತ್ರಕರ್ತರ ಬಲ. ಕಾರ್ಯಕ್ರಮದ ಕೊನೆಗೆ ಸಂಸ್ಥೆಯ ಅಧ್ಯಕ್ಷ ಮಹಾದೇವ್ ಎಸ್ ಪಗಡೆ ಮಾತನಾಡಿ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ಪತ್ರಕರ್ತರು ಯಾವುದೇ ಬೆದರಿಕೆಗೂ ಹೆದರದೆ ನಿಷ್ಠೆಯಿಂದ ಕೆಲಸ ಮಾಡಬೇಕು ಎಂಬ ಧೈರ್ಯದ ಸಂದೇಶ ನೀಡಿದರು.
ಬಹಳ ಎಲ್ಲ ಲಿಂಗ ಪೂಜಾರಿಗಳು ಹೇಳಿದ್ರು, ಬಹಳ ಸವಿಸ್ತಾರ ಹೇಳಿದ್ರು. ಅವ್ರು ಬಹಳ ಪಂಡಿತರದಾರ. gulbarga ಜಿಲ್ಲೆದಾಗೆ ಅಫಜಲ್ಪುರ ತಾಲೂಕು ಸಮಸ್ಯೆಗಳು ಹೆಚ್ಚಿಗಿರ್ತಿರ್ತಾವ ಯಾವಾಗಲೂ. ಆದ್ರ ಎಲ್ಲ ಲಿಂಗ ಪೂಜಾರಿಗಳು ಹೇಳಿದ್ರು, ಅವ್ರು ಹೇಳಿದಂತೆ ಅವು ಎಲ್ಲ ಸತ್ಯ ಅನಿಸ್ತಾವ ನನಗ. ಯಾಕಂತ ಕೇಳಿದ್ರೆ ಬಹಳ ರೀತಿಯಿಂದ ಸಮಸ್ಯೆಗಳು ಬರ್ತಾವ. ಅಲ್ಲಿ news ಮಾಡ್ಕೊಂಡು ಏನ ಆಫೀಸಿಗೆ ಬಂದಿಲ್ಲ, news ಹೋದವರು news ನೋಡ್ಕೊಂಡು ಆಫೀಸಿಗೆ ಬಂದಿಲ್ಲ, ಇಲ್ಲಿ ನಮಗ ಅಡಚಣೆಗಳು ಬಂದಿರ್ತಾವ, ಫೋನ್ಗಳು ಬರ್ತಾವ, ಬೆದರಿಕೆಗಳು ಬರ್ತಾವ, ಅನೇಕ ಸಮಸ್ಯೆಗಳು ಬರ್ತಾವ. ಎಲ್ಲ ಸಮಸ್ಯೆಗಳು ಹೆದರ್ಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದ. ಯಾಕಂದ್ರೆ ನಾವು ಈ ಮೀಡಿಯಾ ಈ ಒಂದು ಇದ್ರೊಳಗೆ ನಾವು ಕೆಲಸ ಮಾಡ್ಬೇಕಾದ್ರ ಮೊದಲು ಭಯ ಬಿಟ್ಟು ಬದುಕಬೇಕಾಗ್ತದ. ನಾವ್ ಏನಾದ್ರೂ ಭಯ ಕಡಿ ನಾವ್ ಏನಾದ್ರೂ ತಿರುಗಿ ನೋಡಿದೆವು ಅಂದ್ರ ಈ ಯಾವ ನಾವು ಕೆಟ್ಟ ಕೆಲಸಗಳು ಈ ದುಷ್ಟರಿಗೆ ಎಳೆದು ಹೊರಗೆ ತರ್ಲಿಕ್ಕೆ ಆಗಂಗಿಲ್ಲ. ದುಷ್ಟ.
ಕಾರ್ಯಕ್ರಮದ ನಿರೂಪಣೆಯನ್ನ ದತ್ತಾತ್ರೇಯ ಬಿರಾದರ್ ಸುಂದರವಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ kalyanakarnataka ಸುದ್ದಿವಾಹಿನಿ ಹಾಗೂ ಕಲ್ಯಾಣ ಜ್ಯೋತಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಮಲ್ಲಿಕಾರ್ಜುನ್ ಪಗಡೆ ಮತ್ತು ವಿವಿಧ ತಾಲೂಕು ಹಾಗೂ ಜಿಲ್ಲಾ ವರದಿಗಾರರು ಉಪಸ್ಥಿತರಿದ್ದರು.